ಏನು 5 ಲಕ್ಷ ರೂಪಾಯಿ ಕೇಳಬೇಕಾ ಅವ್ವ ಅಪ್ಪನ ಬಲ್ಲಿ? ಅಲ್ರಿ, 5 ಲಕ್ಷ ರೂಪಾಯಿ ಎದಕ್ಕೆ ಬೇಕು ನಿಮಗೆ? ಹಾಂ, ನಿಮ್ಮದೇ ಬಿಸ್ನೆಸ್ ಎಟ್ಟಕೊಂಡು ಚಲೋ ನಡ್ದದ, ಈಗ ನಿಮಗೆ ಎದಕ್ಕೆ 5 ಲಕ್ಷ ರೂಪಾಯಿ ಬೇಕಾಯ್ತು?
ಬಿಸ್ನೆಸ್ ಚಲೋ ನಡ್ತದ ಪ್ರಮೀಳಾ, ಅದೇನು ಪ್ರಾಬ್ಲಮ್ ಇಲ್ಲ. ಆ ಬಿಸ್ನೆಸ್ಲಿಂದ ಬಂದಿದ್ದೆಲ್ಲ ಇನ್ಕಮ್ನ ಏನು ಮಾಡಿನ ಗೊತ್ತೇನೋ, ಮುಂದೆ ನಮ್ಮಿಬ್ಬರದು ಮಕ್ಕಳದು ಫ್ಯೂಚರ್ ಚಂದ ಇರಲಿ ಅಂಥೇಳಿ ಸ್ವಲ್ಪ ಪ್ರಾಪರ್ಟಿ ಮೇಲೆ ಇನ್ವೆಸ್ಟ್ ಮಾಡಿಬಿಟ್ಟಿನಿ. ನಾನು ನಿನಗೆ ಹೇಳ್ಬೇಕಂತಂದಿದ್ದ, ಮತ್ತು ನೀ ಇಲ್ಲಿಗೆ ಊರಿಗೆ ಬಂದು ಕುಂತಿದ್ದಲ್ಲ, ಅದಕ್ಕೆ ಹೇಳೋಕ್ಕಾಗಿಲ್ಲ. ಅದಕ್ಕೆ ಅದ್ರ ಮೇಲೆ ಇನ್ವೆಸ್ಟ್ ಮಾಡಿಬಿಟ್ಟಿನಿ. ಇವಾಗ ನನಗೆ ಸ್ಟಾಕ್ ತರಸಲಿಂದು ಸ್ವಲ್ಪ ಅಮೌಂಟ್ ಶಾರ್ಟೇಜ್ ಹೊಂಟದ, ಅದಕ್ಕೆ ನಿನಗೆ ಕೇಳಾಕತ್ತೀನಿ ಅಷ್ಟೇ, ಮತ್ತೇನಿಲ್ಲ. ಒಂದು 5-6 ತಿಂಗಳ ಸಲಿಂದ ಅಷ್ಟೇ, ಮತ್ತೆ ರಿಟರ್ನ್ ಮಾಡಿಬಿಡ್ತೀನಂತ.
ರೀ, ನೀವು ಕರೆ ಹೇಳಾಕತ್ತೀರಿ? ನಮ್ಮ ಮಕ್ಕಳ ಹೆಸ್ರ ಮೇಲೆ ಪ್ರಾಪರ್ಟಿ ತೊಗೊಂಡಿರಿ ಅಲ್ರಿ? ಒಂದು ಮಾತರ ಫೋನ್ನಾಗ್ರ ಹೇಳ್ಬೇಕಿಲ್ಲ? ಅಯ್ಯ, ಎಷ್ಟೊಂದು ಖುಷಿ ಆಯ್ತು ಗೊತ್ತೇನು ನನಗೆ.
ತಗೊಂಡಿನಿ ಅಂದ್ರೆ ನಾ ಯಾಕೆ ನಿನಗೆ ಹೇಳಿಲ್ಲ ಅಂತಂದ್ರೆ ಅದು ಅಮೌಂಟ ಇನ್ನೂ ಕಟ್ಟಬೇಕು, ಅದು ಪ್ರಾಪರ್ಟಿದು ಸ್ವಲ್ಪ ಕಟ್ಟಿ ರಿಜಿಸ್ಟ್ರೇಷನ್ ಮಾಡ್ಕೊಂಡಿನಿ. ಹಾಗೆ ಕಟ್ಕೋತ ಹೋಗ್ಬೇಕು ಮಂತ್ಲಿ ಮಂತ್ಲಿ ಇಷ್ಟಿಷ್ಟು ಅಂಥೇಳಿ. ಅದಕ್ಕೆ ಸ್ವಲ್ಪ ಎಲ್ಲ ಕ್ಲಿಯರ್ ಆಗಿದ್ಮೇಲೆ ನಿನಗೆ ಹೇಳ್ಬೇಕಂತ ಅಂದ್ಕೊಂಡಿದ್ದ. ಅಂದ್ರೆ ಪೂರ್ತಿ ಪ್ರಾಪರ್ಟಿನೇ ನಮ್ಮದೇ ಅಂತ ಕಂಪ್ಲೀಟ್ ಆದಮೇಲೆ ನಿನಗೆ ಹೇಳ್ಬೇಕಂತಂದಿದ್ದ. ಈಗ ನೋಡಿ, ಈಗ ಹೇಳೋ ಪಾಳಿ ಬಂತು.
ಅದೆಲ್ಲ ಸರಿ ರೀ, ಆದ್ರೆ ಈಗ ಒಮ್ಮೆ 5 ಲಕ್ಷನ ಅವ್ವ ಅಪ್ಪಗೆ ಕೇಳಂತಂದ್ರೆ ಹ್ಯಾಂಗೆ ರೀ? ನೀವು ಸುಮ್ಮ ಯಾರ್ದಾರ ಬಲ್ಲಿ ನಿಮ್ಮದು ಫ್ರೆಂಡ್ ಸರ್ಕಲ್ನಾಗ ಕೇಳಿ ನೋಡ್ತೀರೇನು ನೋಡ್ರಿ. ಮತ್ತು ಅದೇ ಒಂದು 6 ತಿಂಗಳನ್ಯಾಗ ಅವರಿಗೆ ವಾಪಸ್ ಕೊಟ್ರೆ ಆಯಿತು. ಮತ್ತು ಸುಮ್ಮನೆ ನಾವು ಅವ್ವ ಅಪ್ಪನ ಬಲ್ಲಿ ಕೇಳೋದು ಯಾಕೋ ನನಗೆ ಚಲೋ ಅನ್ಸಲ್ದಪ್ಪ. ಸುಮ್ಮ ಹೀಗೆ ಅವ್ರು ನಮ್ಮ ಜೊತೆ ಚಲೋ ಮಾತಾಡ್ಲಾಕತ್ತಾರ, ಮತ್ತು ದುಡ್ಡಿನ ಸಲಿಂದು ಮತ್ತು ಮನಸ್ಸುಗಳೆಲ್ಲ ಮುರಿಬಾರ್ದಲ್ಲ. ಅದಕ್ಕೆ ಈ ದುಡ್ಡ ಒಳ್ಳೇದ್ನು ರೀ, ಕೆಟ್ಟದ್ನು ರೀ, ಅದಕ್ಕೆ ಮತ್ತೇನಿಲ್ಲಪ್ಪ. ನನಗೆ ದುಡ್ಡ ಈ ಸಂಬಂಧಗಳು ನಡ್ಬರ್ಕ ದುಡ್ಡು ನಡು ತರಕ್ಕೆ ಪಸಂದಿಲ್ಲ, ಅದಕ್ಕೆ ಹೇಳಕತ್ತೀನಿ ನಿಮಗೆ. ಮತ್ತು ನೋಡ್ರಿ, ವಿಚಾರ ಮಾಡ್ರಿ ನೀವು ಒಂದ್ಸರಿ.
ನಾನು ಇವ್ರ ಅತ್ತಿಗೆ ಬರಟ್ಗೆನೆ ಎಷ್ಟು ಹತ್ತದ ಟ್ರಕ್ಕ ಇವ್ರ ಬಲಿಂದು ತೊಗೊಂಡು ವಸೂಲಿ ಮಾಡ್ಕೊಂಡು ಹೋದ್ರೆ ಆಯ್ತು ಅಂತೇಳಿ ನಾ ಇಲ್ಲಿ ಪ್ಲ್ಯಾನಿಂಗ್ ಹಾಕೊಂಡು ಕೂತೀನಿ. ಈಕಿ ಒಂದು ನನ್ನ ಹೆಂಡತಿ ಒಟ್ಟು ಅವ್ವ ಅಪ್ಪಗೆ ಏನು ಕೇಳ್ಬಾರ್ದಂತ.
ರೀ ಮಾತಾಡ್ರಿ, ಯಾಕೆ ಹಂಗೆ ಕುಂತ್ರಲ್ಲ?
ಅಲ್ಲ, ಹೆಂಡತಿಯಾಗಿ ನೀನೇ ನನ್ನ ಕಷ್ಟ ಅರ್ಥ ಮಾಡ್ಕೊಂಬಲ್ ಹೋಗಿದ್ದಿ, ಏನು ಮತ್ತೆ ಯಾರು ಅರ್ಥ ಮಾಡ್ಕೋತಾರ ಅಂತ ವಿಚಾರ ಮಾಡ್ಲಾಕತ್ತಿದ್ದ. ಅಲ್ಲ, ನೀ ಹೊರಗೆ ತಗೋ ರೊಕ್ಕ ಅಂತ ಹೇಳ್ತಿ, 5 ಲಕ್ಷಂದು ಬಡ್ಡಿ ಏನು ತುಸಾತದೇನು ಹೊರಗೆ ತೊಗೊಂಡ್ರ? ಹಾಂ, ಅದೇ ನಿಮ್ಮ ಅವ್ವ ಅಪ್ಪನ ಹತ್ರ ತೊಗೊಂಡ್ರ ಅದು ಬಡ್ಡಿ ಉಳಿಯಲ್ಲ, ಆ ಬಡ್ಡಿ ದುಡ್ಡೇ ನಾವು ಮತ್ತು ಆ ಪ್ರಾಪರ್ಟಿಗೆ ಕಟ್ಟೋಕ್ಕಾಗಲ್ಲ. ಸ್ವಲ್ಪ ವಿಚಾರ ಮಾಡು ನೀನು. ನೀ ಏನು ಹೊರಗಿನಕ್ಕಿದ್ದೇನೋ, ಈ ಮನೆ ಮಗಳೇ ಇದ್ದಿಲ್ಲ, ನೀನು ನಿಮ್ಮ ಅಣ್ಣ ಇಬ್ಬರೇ ಇರೋದು. ಇದ್ದಿದ್ದೆಲ್ಲ ಆಸ್ತಿ ಅಂತಸ್ತೆಲ್ಲ ನಿಮ್ಗೆ ನಿಮ್ಮ ಅಣ್ಣಗಟ್ಟೆ ಸೇರಬೇಕು. ಮತ್ತೀಗ ನಿಮ್ಮ ಅಣ್ಣಂತರೂ ಇಲ್ಲ, ಮತ್ತು ಅರ್ಧ ಆಸ್ತಿರ ನಿನಗೆ ಬರ್ತದ. ನೀ ನಿನ್ನ ಹಕ್ಕು ಕೇಳು ಅಷ್ಟೇ, ಮತ್ತೇನು ನಿನಗೆ ಹಂಗೆ ಕೇಳಕ್ಕೆ ಸಂಕೋಚ ಆಗ್ಲಾಗತ್ತಿತ್ತು ದುಡ್ಡು ಅಂತಂದ್ರೆ ನಿಂದು ಆಸ್ತಿ ಕೇಳು, ಆಸ್ತಿದಾಗ ಅರ್ಧ ಭಾಗ ಕೊಡಲೇಕ.
ಅಲ್ರಿ, ನಾನು ದುಡ್ಡೆ ಹ್ಯಾಂಗೆ ಕೇಳಿ ಅಂತ ನಾ ಅಲ್ಲಾಕತ್ತೀನಿ, ನೀವು ನೋಡಿದ್ರೆ ಅರ್ಧ ಆಸ್ತಿ ಪಾಲು ಕೇಳು ಅಂತ ಹೇಳತ್ತೀರಿ. ನೋಡಿರಿಲ್ಲ, ನಿನ್ನ ನಮ್ಮ ಅವ್ಗೆ ಜರ ನಾನು ಒಂದೆರಡು ಮಾತು ಹೆಚ್ಚಿಗೆ ಅಂತಂದಿದ್ಕ ನಮ್ಮವ್ವ ಹೆಂಗೆ ಮಾತಾಡ್ದಳು ಅಂಥೇಳಿ. ಹಾಂ, ಇದ್ದಿದ್ದು ಬಿದ್ದಿದ್ದೆಲ್ಲ ಹಳಿದೆಲ್ಲ ಕತಿ ಹರಿಕತಿ ಎಲ್ಲ ತೆಕ್ಕೋತ್ ಕೂತಿಳು. ಹಾಂ, ಈಗ ಮತ್ತೆ ಏನಾರ ನಾ ಆಸ್ತಿ ಪಾಲು ಕೇಳ್ದಂತಂದ್ರೆ ನನಗೇನಿಲ್ಲ, ಕುತ್ತಿಗೆ ಹಿಡಿದು ಹೊರಗೆ ದಬಾಕ್ ಬಿಡ್ತಾರೆ ಅಷ್ಟೇ, ಮತ್ತೇನಿಲ್ಲ. ನನ್ನ ಜೊತೆ ನೀವು ಮತ್ತು ಹಾಗೆ ಹೊರಗೆ ಬರ್ಬೇಕಾಗ್ತದೆ. ವಿಚಾರ ಮಾಡಿರಿ, ಸುಮ್ಮನೆ ಆಸ್ತಿ ಕೇಳ್ಬೇಕತ್ತ. ಆಸ್ತಿ ಅದೆಲ್ಲ ಕೊಡೋ ಟೈಮಿಗೆ ಅವರೇ ತಿಳಿದು ಕೊಡ್ತಾರೆ. ಆಸ್ತಿ ಏನು ಕೇಳೋದಕ್ಕೇನು ಬೇಕಾಗಿಲ್ಲ, ಅವ್ರಿಗೆ ಭೀ ತಿಳಿತದೆ, ಎಲ್ಲ ಕೊಡ್ತಾರೆ. ನಮ್ಮ ಅವ್ವ ಏನು ನಮ್ಮ ಅವ್ವ ಅಪ್ಪ ಏನು ಇಟ್ಕೊಂಬಲ್ಲ, ನನಗೂ ಕೊಡೋ ಟೈಮಿಗೆ ಕೊಟ್ಟೆ ಕೊಡ್ತಾರೆ. ಈಗೇನು ರೊಕ್ಕ ಅಷ್ಟೇ ಅಲ್ಲ, ನಾ ರೊಕ್ಕ ಹೆಂಗಾರ ಮಾಡ್ತೀನಿ ತಗೋರಿ. ಅಪ್ಪನ ಬಲ್ಲಿ ಇಲ್ಲ ಅಪ್ಪಲ್ಲಿ ಅವಾಗ ಕೇಳ್ತೀನಿ ತಗೋರಿ. ಅವಾಗ ಕೇಳ್ದಂತಂದ್ರೆ ಗೊತ್ತಾಗ್ತದೆ, ಕೊಡ್ತಾರೆ ತಗೋರಿ 5 ಲಕ್ಷ ಎಲ್ಲ, ಮಾತಾಡ್ತೀನಂತ.
ನನಗೆ ಯಾಕೋ ನಿನಗೆ ಅರ್ಧ ಪಾಲ ಸಿಗ್ತದ ಅನ್ನೋದು ಡೌಟ್. ಯಾಕನು ನಿನ್ನ ನಿಮ್ಮವ್ವ ನಿನಗೆ ಬಿಟ್ಕೊಟ್ಟು ಮಾತಾಡಿದ್ರು ಖರೆ, ಸೊಸಿಗೆ ಒಂದು ಮಾತು ಅಂದಿಲ್ಲ. ಏನು ಸೊಸಿ ನಿಮ್ಮ ಮನೆ ಮಗಳುಗತ್ಲೆ ಅನ್ಸ್ಲಾಗತ್ತೀವಿ ನನಗೆ. ನೀನೇ ಅಲ್ಲಿ ಹೊರಗಿನಕ್ಕಿದ್ದೇನೋ ಅಂತ ಅನ್ನಿಸ್ತು ನನಗೆ. ಅಟ್ಟೆಲ್ಲ ಮಾತಾಡ್ಯಾಳ ನಿಮ್ಮವ್ವ, ಅದು ಒಂದು ಇಟ್ಟು ಒಡವೆ ಸಲಿಂದು. ಇನ್ನು ನಿನಗೆ ಇಷ್ಟ ಆಸ್ತಿದಾಗ ಅರ್ಧ ಪಾಲು ಕೊಡ್ತಾರ? ಒಂದು ಜನಕ್ಕೆ ಏನಾರ ನಿಮ್ಮ ಅತ್ತಿಗೆ ಮಗ ಗಂಡು ಮಗ ಹುಟ್ಟುತು ಅಂತಂದ್ರೆ ಆಯ್ತು, ಮುಗೀತು ನಿನ್ನ ಕತಿ. ಅರ್ಧ ಯಾಕೆ ಪೂರ ಪಾಲೇ ಅದ್ರ ಹೆಸರಿಗೆ ಬರೆದು ಬಿಡ್ತಾರೆ ನಿಮ್ಮವ್ವ ಅಪ್ಪ. ಸೊಸಿ ಮೇಲಂತರೂ ಜೀವನೇ ಇಟ್ಕೊಂಡಾಳ ನಿಮ್ಮವ್ವ, ಇನ್ನು ನಿಂದು ಲೆಕ್ಕಕ್ಕೆ ಇಟ್ಕೊಂಡಿಲ್ಲ ಅಂತೇಳಿ ನೀ ಏನು. ನನಗರ ಯಾಕೋ ಹಾಗೆ ಅನ್ನಿಸ್ತು ನೋಡು. ಮತ್ತು ನೀನು ಕೊಡ್ತಿರನ ಭರೋಸೆ ಇತ್ತು ಅಂತಂತಂದ್ರೆ ನೀ ಕಾಯ್ಕೋತ ಕೂಡು. ನನಗೆ ಯಾಕೋ ಹಂಗೆ ಅನ್ಸಲ್ದು ನೋಡು, ವಿಚಾರ ಮಾಡು. ನೀನೇ ಅಂದಿದ್ದಲ್ಲ ನಿನ್ನೆ, ಹೌದ್ರಿ ನನಗೆ ಯಾಕೋ ತೆಂಗಿನ ಚಿಪ್ಪು ಕೊಡಲ್ಲ ಇವರು, ಬರೀ ಸೊಸಿ ಸೊಸಿ ಎಲ್ಲಗತ್ತಾರ, ನಾನೇ ಹೊರಗಿನಕ್ಕೆ ಅನ್ಸ್ಲಾಗತ್ತೀನಿ ಅಂತ ನನ್ನ ಮುಂದೆ ಅಂದು. ಈಗ ನೋಡಿದ್ರೆ ಕೊಡ್ತಾರಂತೇನು?
ಹ್ಞೂ, ನನಗೆ ನಿನ್ನೂ ಹಾಗೆ ಅನ್ಸ್ಯದ, ಈಗಲೂ ನನಗೆ ಹಾಗೆ ಅನಿಸ್ತದ. ಆದ್ರೆ ಈಗ ನೋಡ್ರಿ, ನಾನು ದುಡುಕಿ ಆಸ್ತಿದಾಗ ಪಾಲು ಕೇಳ್ದ ಅಂತಂದ್ರೆ ನಮ್ಮವ್ವ ಏನಿಲ್ಲ, ಈ ಮನಿದ ಋಣನೇ ಮುಗೀತು ನಿಂದು ಅಂಥೇಳಿ ಹೊರ ಹಾಕೊಳ್ಳು ಅಂತಂದ್ರೆ ಏನು ಮಾಡೋದು ಅವಾಗ? ಈಗೇ ನನಗೆ ಇಷ್ಟು ವರ್ಷ ಆದ್ಮೇಲೆ ಕರ್ಕೊಂಡಾರ, ಇನ್ನು ಮತ್ತು ನಾನು ಆಸ್ತಿ ಕೇಳ್ದ ಅಂತಂದ್ರೆ ಮತ್ತು ಅವ್ರು ನನಗೆ ನಿಮ್ಗೆ ನಿನಗೆ ನಮ್ಗೆ ಸಂಬಂಧ ಹರಿತು ಅಂತಂದ್ರೆ ಅವಾಗ ಏನು ಮಾಡ್ತೀರಿ? ಈ ಮನೆ ಆಸ್ತಿ ಪಾಸ್ತಿನೂ ಸಿಗಲ್ಲ, ಅವ್ವ ಅಪ್ಪಂದು ಪ್ರೀತಿನೂ ಸಿಗಲ್ಲ, ಎಲ್ಲ ಬಿಟ್ಬಿಟ್ಟು ನಾವು ಹೋಗ್ಬೇಕಾಗ್ತದ. ಮತ್ತು ನಾನು ನೀವು ನಮ್ಮ ಮಕ್ಕಳು ಅಷ್ಟೇ ಇರ್ಬೇಕಾಗ್ತದ. ಮತ್ತು ಇದೆಲ್ಲ ಬೇಕೇನ್ರಿ? ಅದಕ್ಕೆ ನೀವು ಸುಮ್ಮನಿರಿ, ನೋಡಮ್ಮಂತ ಕೊಡೋ ಕಾಲಕ್ಕೆ ಕೊಡ್ತಾರ. ಒಂದು ಚೆನ್ನಾಗಿ ಕೊಟ್ಟಿಲ್ಲ ಅಂತ ತಿಳ್ಕೊರಿ. ಅವಾಗ ಕೋರ್ಟ ಕಾನೂನು ಅದ ಅಲ್ಲ, ಆಯಿತು ಕೇಸ್ ಹಾಕ್ರೆ ಆಯಿತು. ಅವಾಗ ಆಸ್ತಿ ಸಲಿಂದು ಹೆಂಗೆ ಹೆಣ್ಮಕ್ಳಿಗೂ ಆಸ್ತಿದಾಗ ಅರ್ಧ ಪಾಲು ಅಂತ ಹೇಳೋದನ್ನೇ ಅಲ್ಲ, ಆಯಿತು. ಮತ್ತ್ಯಾಕೆ ನಾವು ಅಂಜಬೇಕು? ಸುಮ್ಮನೆ ಈಗ ದುಡುಕಿ ಯಾಕೆ ಕೇಳಬೇಕು? ಈಗ ರೊಕ್ಕದ ಮಾತು ಬಂದದಲ್ಲ, ರೊಕ್ಕದೊಂದು ನಾ ಕೇಳಿ ನೋಡ್ತೀನಿ. ಅದಕ್ಕೆ ಕೇಳಲ್ಲಂತಿಲ್ಲ, ಕೇಳಿ ನೋಡ್ತೀನಿ ತಗೋರಿ. ಏನು ಈಗೇ ಮಾತಾಡ್ತೀನಿ ಆಯ್ತಾ ಅವನ ಹತ್ರ.
ನೀ ಹೇಳೋದೇ ಯಾಕೋ ನನಗೆ ಕರೆಕ್ಟ್ ಅನ್ಸ್ಲಾಗತ್ತದ. ಆಯ್ತು ತಗೋ, ಈಗೇನು ಆಸ್ತಿ ಪಾಲ ಅದು ಏನು ಕೇಳಕ್ಕೆ ಹೋಗಬೇಡ. ಅದೇ ರೊಕ್ಕದೇ ಒಂದು ಮಾತ ನಿಮ್ಮ ಅವ್ವರಿಗೆ ಕೇಳಿ ನೋಡು. ನೀ ಈಗ ನಿಮ್ಮವ್ವ ಕೇಳ್ದಂತಂದ್ರೆ ನಿಮ್ಮಪ್ಪ ಬರೋದು, ನಿಮ್ಮವ್ವ ಮಾತಾಡ್ತಾಳೆ, ಸಂಜೆ ತನ ಏನನ್ನೋದು ಹೇಳ್ತಾರ. ಅವ್ರಿಗೂ ವಿಚಾರ ಮಾಡೋಕೆ ಟೈಮ್ ಕೊಟ್ಟಂಗೆ ಆಗ್ತದ. ಹೇಳು, ಒಂದು 6 ತಿಂಗಳನ್ಯಾಗ ಕೊಡ್ತಾರ, ಇಟ್ಕೊಂಬಲ್ಲ, ಕೊಟ್ಟೆ ಕೊಡ್ತಾರ ಅಂತ ಹೇಳು. ಏನು ಹೀಗೆ ಇನ್ನೀಗೆ ನಾ ಬರೋ ಟೈಮಿಗೆ ನಿಮ್ಮವ್ವ ಅಲ್ಲಿ ಹಾಲ್ನಾಗ ಓಡಾಡ್ಲಕತ್ತಿರ ನೋಡು. ನಾನು ಮಾತಾಡ್ಕೊಂಡೆ ಬಂದ, ಹೋಗು ಹಾಗೆ ಮಾತಾಡಿ ಕೇಳ್ಕೊಂಡು ಬಂದು ನಾನು ಹೇಳು ಮತ್ತೆ ಏನು ಅನ್ನೋದು.
ಆಯ್ತು ತಗೋರಿ, ಮತ್ತು ಈಗ ಕೇಳ್ಕೊಂಡು ಬರ್ತೀನಿ. ಮತ್ತು ಅಪ್ಪ ಬರೋದು ಮತ್ತು ಇಬ್ಬರು ಮುಂದೆ ಕೇಳಕ್ಕೆ ನನಗೊಂದು ಜರ ಸಂಕೋಚ ಆಗ್ತದ. ಈಗ ಯಾವಾಗ ಕೇಳ್ತೀನಿ ತೋರ, ಅವನೇ ಮತ್ತು ಅಪ್ಪಗೆ ಮಾತಾಡ್ಲಕ್ಕ ನಾ ಕೇಳ್ಕೊಂಡು ಬರ್ತೀನಂತ.
ಹ್ಞೂ ಆಯ್ತು ತಗೋ. 5 ಲಕ್ಷ ರೂಪಾಯಿ ಕೊಡ್ತಾರಾ? ನನಗೆ ಯಾಕೋ ಆ ರವ್ವನ ಮಾತು ಕೇಳಿದ್ರೆ ರವ್ವ ಹಿಂದೇಟು ಹಾಕ್ತಾಳೆ ಅನ್ನಿಸ್ತದ, ಕೊಡಲ್ಲ ಅನ್ನಿಸ್ತದ. ನೋಡ್ಬೇಕು ಏನು ಮಾಡ್ತಾರೋ. ಕೊಟ್ಟರು ಅಂತಂತಂದ್ರೆ ಅವ್ರ ಅತ್ತಿಗೆ ಬರೋದ್ರೊಳಗೆ ಇನ್ನೂ ಒಂದು 5 ಲಕ್ಷ ರೂಪಾಯಿ ಕೈ ಹಚ್ಬೇಕು ಹೆಂಗಾರ ಮಾಡಿ.
ಅವ್ವ ಇಲ್ಲೇ ಅಳ ಅಂತಂದ್ರು ಇವರು. ಒಳಗಿನ ಹೋಗಿರ್ಬೇಕು. ಅವ್ವ ರಮೀಳ, ನೀನೇ ಬಂದೇನು? ಚಲೋ ಆಯ್ತು ತಗೋ. ನಾನೇ ಬರ್ಲಾಗತ್ತಿದ, ಮತ್ತು ಹಳೆಯರು ಬಂದರು. ಮತ್ತೆ ಈಗ ಎಲ್ಲಿ ಕರಿಲಿಕ್ಕಿಗೆ ಅಂಥೇಳಿ ಸುಮ್ಮ ಅದವ. ಇದು ಜರ ಫೋನ್ ಬೇಕಾಗಿತ್ತೆ ನನಗೆ. ಪೂಜೆಗೆ ಜರ ಫೋನಾರ ಹಚ್ಚಿಕೊಡು. ಆಕಿನೇ ಹೋಗಿದ್ಮೇಲೆ ಒಂದು ಎರಡು ಸರಿ ಫೋನ್ ಹಚ್ಚಿ ಮಾತಾಡ್ತ ಹುಡುಗಿ. ನಾನು ನೋಡಿದ್ರ ಮಾತೇ ಆಡಿಲ್ಲವ ಹೊಟ್ಟೆ. ಎಷ್ಟು ದಿನ ಆಯ್ತು ಅಂದಂಗೆ ಆಗ್ಯದ. ಮಾತ್ರ ಆಡ್ತೀನಿ, ಜರ ಹಚ್ಕೊಡು. ಅವ್ವ, ಅದು ಫೋನ್ ಅಲ್ಲಿ ಕೋಣೆಗೆ ಇಟ್ಟು ಬಂದೀನಿ, ಇದು ಹಚ್ಕೊಡ್ತೀನಿ ತಗೋ. ನಾ ಈಗ ಮಾತಾಡಟಿ, ನನಗೆ ನಿನ್ನ ಜೊತೆ ಜರ ಮಾತಾಡೋದದ ಬೇ. ಅಯ್ಯ ಮಗಳ, ಮಾತಾಡಕ್ಕೂ ಅವನ್ ಪರ್ಮಿಷನ್ ಕೇಳ್ತೇನೆ? ಏ ಹುಚ್ಚುಡ್ಗಿ, ಬಾ ಇಲ್ಲಿ ಬಾ, ಕೂಡ್ ಬಾ, ಮಾತಾಡಮಂತ ಬಾ. ಹೇಳವ, ಏನು ಮಾತಾಡ್ಬೇಕಿತ್ತವ ಅಂತಂದು ಈಗ ನೋಡಿದ್ರೆ ಸುಮ್ಕುಂತಿ. ಅವ್ವ, ಅದು ಹ್ಯಾಂಗ್ ಕೇಳಿ ಗೊತ್ತಾಗುವಲ್ದು. ಅಲ್ಲೇ ಹುಡುಗಿ, ನೀ ಏನು ಯಾರೋ ಗುರ್ತು ಪರಿಚಯ ಇಲ್ದವ್ರ ಬಲ್ ಹೋಗಿ ನಾವು ಅದು ಬೇಕು ಇದು ಬೇಕು ಅಂತ ಹ್ಯಾಂಗ್ ಕೇಳಬೇಕು ಅಂತ ಸಂಕೋಚ ಪಟ್ಕೋತೀವಲ್ಲ, ಹಂಗೆ ಮಾಡ್ಲಾಕತ್ತಿದ್ದಲ್ಲ. ನಿಮ್ಮ ಅವ್ವ ಇದ್ದೀನಿ ನಾನು, ನಿಮ್ಮ ಅವ್ವ ಇದ್ದೀನವ, ಯಾಕೆ ಹಿಂಗೆ ಮಾಡ್ಲಾಕತ್ತಿದಿ? ಹಾಂ, ನನ್ನ ಬಲ್ ಕೇಳಿಲ್ಲ ಅಂತಂದ್ರೆ ಮತ್ತೆ ಯಾರ ಬಲ್ ಕೇಳ್ತಿ? ಹಾಂ, ಕೇಳವ ಕೇಳು. ಏನು ಅದು ಅವ, ಸ್ವಲ್ಪ ದುಡ್ಡು ಬೇಕಾಗಿತ್ತು, ಖರ್ಚಿಗೆ ರೊಕ್ಕ ಬೇಕಾಗಿತ್ತೇನು? ಆಯ್ತು ತಗೋ ಕೊಡ್ತೀನಂತ. ಅಟ್ಯಾಕೆ ವಿಚಾರ ಮಾಡ್ಲಾಕತ್ತಿದ್ ಕೇಳಕ. ಇದು ನಾಳೆಗೆ ಹಾಗೆ ತಯಾರಾಗು, ಅದು ಬಂಗಾರ ದುಕಾನ್ಕ ಹೋಗಿ ಬರಮ್ಮಿ. ನಿನಗೆ ಯಾವ್ದಾರ ಒಡವೆ ಇಷ್ಟ ಆತಿತ್ತು ಅಂತಂತಂದ್ರೆ ಹಾಗೆ ಮಾಡಿಸ್ಕೊಂಬಟ್ಟಿ. ಮತ್ತು ನಿನ್ನ ಮಗಳಿಗೂ ಒಂದು ಜೊತೆ ಕಿವ್ಯಾನು ಮಾಡಿಸ್ತೀನಂತ. ಮತ್ತು ಆಕಿಗೆ ಒಂದು ಸಣ್ಣದೊಂದು ಮೂಗಿನ ಕಡ್ಡಿ ತೊಗೊಂಡು ಬರಮ್ಮಿ. ಕಾಲಾಗ ಚೈನ್ ಒಂದು ಜೊತೆ ತೊಗೋತೀನಂತ. ಏನು ಮತ್ತು ಅದೇ ನಿನಗೆ ಹೇಳಿನಲ್ಲ ನಿಮ್ಮಪ್ಪ, ಹಳ್ಯಾರು ಏನು ಬೇಕಂತ ಕೇಳು ಮತ್ತು ಮಾಡಿಸ್ತೇವಂತ ಹೇಳಿ. ಕೇಳ್ದೇನು ಮತ್ತು ಏನು ಬೇಕಂತ? ಇಲ್ಲವ, ಖರ್ಚಿಗೇನು ರೊಕ್ಕ ಬೇಕಾಗಿದ್ದಿಲ್ಲ ನನಗೆ. ಈಗೇನು ಸದ್ಯಕ್ಕೆ ನನಗೆ ಯಾವುದು ಬಂಗಾರ ಅದು ಬ್ಯಾಡ ತಗೋ, ನನಗೆ ಬಿ ಬೇಡ. ನಿಮ್ಮ ಹಳೆಯ ಮತ್ತು ಮೊಮ್ಮಗಳಿಗೆ ಯಾರಿಗೂ ಬ್ಯಾಡ ತಗೋ. ನನಗೆ ಅದಕ್ಕೆ ರೊಕ್ಕ ಬೇಕಾಗಿಲ್ಲ. ನನಗೆ ಇದು ನಿಮ್ಮ ಹಳೆಗ ಸ್ವಲ್ಪ ದುಡ್ಡು ಬೇಕಾಗಿತ್ತವ. ಹಳೇರಿ ರೊಕ್ಕ ಬೇಕಾಗಿತ್ತಂತ? ನೀನೇ ಅಂದು ಬಿಸ್ನೆಸ್ ಎಲ್ಲ ಚಲೋ ಅದ ನಮ್ಮದು, ಇವರೊಬ್ಬರೇ ನೋಡ್ಕೊಂಡು ಹೋಗ್ತಾರ, ದೊಡ್ಡದ ಕಂಪ್ನಿ ಅದ ನಮ್ಮದು ಅಂತ ಹೇಳ್ದಿ. ಈಗ ಎದಕ್ಕೆ ಬೇಕಾಗಿತ್ತಂತ ರೊಕ್ಕ? ಎಟ್ ಬೇಕಾಗಿತ್ತಂತ? ಇಲ್ಲವ, ಬಿಸ್ನೆಸ್ ಏನು ಚಲೋನೇ ಅದ, ಬಿಸ್ನೆಸ್ಸಿಗೆ ಏನಾಗಿಲ್ಲ. ಇದು ನಮಗೆ ಬಿಸ್ನೆಸ್ನಿಂದ ಏನು ಲಾಭ ಬಂದಿರ್ತದಲ್ಲ, ಅದು ನಿಮ್ಮ ಹಳೆ ಏನು ಮಾಡ್ಯಾರ, ಎಲ್ಲ ಲಾಭ ಬಂದಿದ್ದು ಮಕ್ಕಳ ಹೆಸ್ರ ಮೇಲೆ ಸ್ವಲ್ಪ ಅಲ್ಲಿ ಇಲ್ಲಿ ಆಸ್ತಿ ತೊಗೊಂಡು ಬಿಟ್ಟಾರ. ಅದಕ್ಕೆ ಸ್ವಲ್ಪ ಅಮೌಂಟ್ ಕಮ್ಮಿ ಇದ್ದಾವೆ ಈಗ ಬಿಸ್ನೆಸ್ಸಿಗೆ ಹಾಕೋ ಸಲಿಂದು. ಅವು ಪರ್ಸಿ ಇದ್ದದಲ್ಲ ನಮ್ಮ ಕಂಪ್ನಿ, ಅವು ಪರ್ಸಿಗಳು ಅದು ತರೋ ಸಲಿಂದು ಸ್ವಲ್ಪ ರೊಕ್ಕ ಬೇಕಾಗ್ಯಾವ ಅಷ್ಟೇ, ಮತ್ತೇನಿಲ್ಲ. ಅದಕ್ಕೆ ಕೇಳಾಕತ್ತಿರು. ಹೌದೇನು? ಚಲೋ ಆಯ್ತು ತಗೋ. ಮಕ್ಕಳ ಹೆಸ್ರ ಮೇಲೆ ಹಿಂಗೆ ಆಸ್ತಿ ಮಾಡ್ಕೊತ ಹೋಗ್ಬೇಕು, ಮುಂದೆ ಅವ್ರ ಜೀವನ ಚಂದ ಇರ್ತದ. ಈಗ ರೊಕ್ಕ ಏಟ್ ಬೇಕಿತ್ತಂತ ಪರ್ಸಿಗಳು ತರ್ಲಕ್ಕ? ಅದು ಅವ್ವ, 5 ಲಕ್ಷ ಬೇಕಾಗಿತ್ತು. ಏನು, ಇಟ್ಟು ಪರ್ಸಿಗಳು ತರ್ಲಿಕ್ಕೆ 5 ಲಕ್ಷ ರೂಪಾಯಿ ಹಾಕ್ತಾನ ನಿನ್ನ ಗಂಡ? ಏ ಯವ್ವ, ಎಟ್ಟು ತುಟ್ಟೇವ ಅದೇ ಅಂತ ಪರ್ಸಿಗಳವು. ಈಗ ಇಲ್ಲಿ ನಂಬಲ್ಲಿ ಹಾಕಿವ್ ನೋಡಿ ಇಲ್ಲಿ ಕೆಳಗೀಗ ಇಂಥವು ಗಾರ್ಗಲ್, ಇಂಥವು ಪರ್ಸಿ ಇಲ್ಲಿ ನಮ್ಮದು ಹಳ್ಳ್ಯಾಗ ಭಾಳ ಕಡಿಮೆ ಅವ ರೇಟ. ನೀವ್ಯಾಕ ಸುಮ್ಮನೆ 5 ಲಕ್ಷ ರೂಪಾಯಿ ಬಡಿತೀರಿ? ನಮಗೆ ಗುರುತು ಪರಿಚಯ ಇದ್ದವ್ರು ಯಾರ ಒಂದು ತಟಕ್ ರೊಕ್ಕ ಕೊಟ್ರೆ ಆಯ್ತು ತಗೋ, ಇಲ್ಲಿಂದ ಒಯ್ ಅಂತ ಹೇಳಿ ನಿನ್ನ ಗಂಡಗ. ಮತ್ತೆ ಯಾಕೆ 5 ಲಕ್ಷ ರೂಪಾಯಿ ಹಾಕ್ತಾನ? ಅಯ್ಯವ್ವ, ಪರ್ಸಿಗೆ 5-5 ಲಕ್ಷ ರೂಪಾಯಿ ಹಾಕ್ತಾರೆ ಯಾರ ಹುಚ್ಚು ಹುಡುಗಿ? ಹೇಳಿ ನಿನ್ನ ಗಂಡಗ. ಇಲ್ಲಿ ಹಾಕಿವ್ ನೋಡಿಗ, ಸೇಮ್ ಇಂಥವೇ ಗಾರ್ಗಲ್ ನೋಡು. ಹೇಳಿ ನಿನ್ನ ಗಂಡಗ. ಅವ್ವ, ಇಂಥ ಪರ್ಸಿ ಬೇಕಾಗಿಲ್ವೇ ನಮ್ಗೆ. ಅದು ನಮ್ಮದು ದೊಡ್ಡದು ಕಂಪ್ನಿ ಅದ, ಅಲ್ಲಿ ಭಾಳ ಅಂದ್ರೆ ಭಾಳ ಶ್ರೀಮಂತ ಇದ್ದವ್ರ ಮಂದಿ ಬರ್ತಾರ. ಅವರು ಇಂಥ ಪರ್ಸಿ ಎಲ್ಲ ಹಾಕಲ್ ಬಿಡು ಅವರು. ಅವ್ರದ್ದು ಒಂಥರ ಬ್ಯಾರೆ ಬೇರೆನೇ ಹೇಳ್ತಾರವ ಅವರು. ಡಿಸೈನ್ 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 ಪರ್ಸಿ ಹೇಳ್ತಾರೆ. ಅವೆಲ್ಲ ನಮ್ಮ ಊರಾಗೆಲ್ಲ ಸಿಗಲ್ ಬಿಡು, ಅವೆಲ್ಲ ಬೇರೆ ಊರ್ಲಿಂತ ತರಿಸ್ಬೇಕಾಯ್ತದ. ಅದಕ್ಕೆ ಅವು ಅಷ್ಟೊಂದು ತುಟ್ಟಿ ಅವ, ಅಷ್ಟು ಬೇಕಾಗ್ತದವ. ಅದಕ್ಕೆ 5 ಲಕ್ಷ ರೂಪಾಯಿ. ಮತ್ತು ಅಪ್ಪಗೆ ಕೇಳಿ ನೋಡು. ಮತ್ತು ನಿಮ್ಮ ಅಪ್ಪ ಏನು ಬ್ಯಾಡ ಅನ್ನಲ್ ತಗೋ. ಯಾಕಂತಂದ್ರೆ ಇಂಥ ತುಟ್ಟಿ ಬಂಗಾರ ಆದ್ರೂ ಹಳೆಗ ಏನು ಬೇಕು ಕೇಳ ಮಗಳೇ ಮಾಡ್ಸಮಿ ಅಂತ ಹೇಳಿ ಅಂದಿಲ್ಲೇನು ನಿನ್ನ ಮುಂದೆ? ಮತ್ತು ಬಂಗಾರ ಮಾಡ್ಸಾಕಕ್ಕೆ ತಯಾರಾಗ್ಯಾರ, ಮತ್ತು ಒಂದು 5 ಲಕ್ಷ ರೂಪಾಯಿ ಕೊಡಲ್ಲೇನು? ಅದು ಮತ್ತು ಬಿಸ್ನೆಸ್ಸಿಗೆ ಬೇಕಂತ ಹೇಳಕತ್ತಿದಿ, ಚಲೋ ನಡೀತದ ಬಿಸ್ನೆಸ್ ಅಂತ ಹೇಳಕತ್ತಿದಿ. ಮತ್ತು ಚಲೋ ನಡೆ ಬಿಸ್ನೆಸ್ಸು ನಿಂತುರ ಸರಿ ಇರಲ್ಲ. ಆಯ್ತು ತಗೋ, ನಾನು ನಿಮ್ಮ ಅಪ್ಪಗೆ ಮಾತಾಡ್ತೀನಿ. ಮತ್ತು ಇದ್ದೀವ್ ರೊಕ್ಕ ಮನ್ಯಾಗ ಇಟ್ಟಿರು ಅಂತಂತಂದ್ರೆ ಇವತ್ತು ಸಂಜೆಗೆ ಕೊಡ್ತಾರ. ಇದ್ದಿದ್ದಿಲ್ಲ ಅಂತಂದ್ರೆ ಒಂದು 2 ದಿನ ಬಿಟ್ಟು ಸಜ್ಜು ಮಾಡಿ ನಿನಗೆ ಕೊಡ್ತೈತೆ ರೊಕ್ಕ. ಹೇಳಿ ನಿನ್ನ ಗಂಡಗೆ ಕೊಡ್ತಾರಂತ ಅಪ್ಪ ಅವ್ವ ಅಂತ ಹೇಳು. ಹ್ಞೂ ಅವ್ವ, ಆಯಿತು. ಒಂದು 6 ತಿಂಗಳ ತನಕ ಅಷ್ಟೇ, 6 ತಿಂಗಳಾದ್ಮೇಲೆ ವಾಪಸ್ ಕೊಡ್ತೇವಂತ. ಅಲ್ಲವ, ಮಗಳ ಬಳಿ ಕೊಟ್ಟಿದ್ರಕ್ಕ ವಾಪಸ್ ಕೇಳ್ತಾರೇನು? ಈ ಮನೆ ಮಗಳಿದ್ದಿ ನೀನು, ನಿನಗೆ ಈ ಮನೆ ಮೇಲೆ ಅಧಿಕಾರ ಅದ. ಹಿಂಗೆಲ್ಲ ನೀ ವಾಪಸ್ ಕೊಡೋದು ಅದೆಲ್ಲ ಮಾತಾಡ್ಕೊತ ಕೂಡ್ಬೇಡ. ಹೋಗು, ಹಳೆರಿಗೆ ಹೇಳು. ಮತ್ತು ಅಪ್ಪ ಅವ್ವ ಕೊಡ್ತೈತಂತಾರಕ್ಕ. ಇವತ್ತು ಸಂಜೆಗಾದ್ರೆ ಇವತ್ತು ಸಂಜಿಕ, ಇಲ್ಲ ನಾಳೆಗೆ ಅಂತಂದ್ರೆ ನಾಳೆಗೆ ಕೊಡ್ತಾರಂತ ಹೇಳಿ ಹೋಗು. ಏನು ಅದೆಲ್ಲ ಕೊಡೋದು ತೊಂಬದು ಅವೆಲ್ಲ ಮಂದಿ ಬಳಿ, ಗುರುತು ಪರಿಚಯ ಇಲ್ದವ್ರ ಬಳಿ ಮಾತಾಡ್ಬೇಕು. ಅವ್ವ ಅಪ್ಪನ ಬಳಿ ಎಲ್ಲ ರೊಕ್ಕ ತಗೊಂಡಿದ್ದು ವಾಪಸ್ ಕೊಡ್ತೀನಂತೆಲ್ಲ. ನೀ ಅಂತ ಹುಡುಗಿದ್ದೆ, ಹೋಗಲ್ಲಿ ಹೋಗ್, ಶಾಣೆ. ಹಳೆರಿಗೆ ಹೇಳಿ ಹೋಗ್, ಕೊಡ್ತಾರಂತ. ಆಯ್ತು ತಗೋ ಅವ್ವ, ಆಯ್ತು, ನಾ ಏನು ವಾಪಸ್ ಕೊಡಲ್ಲ ತಗೋ. ಪ್ಲೀಸ್ ಪ್ಲೀಸ್, ಈ ಕತೆ ನೋಡಿ ಹಾಗೆ ಹೋಗ್ಲಕ್ ಹೋಗ್ಬೇಡ್ರಿ. ಒಂದು ಲೈಕ್ ಕೊಡ್ರಿ, ಕಮೆಂಟ್ ಮಾಡ್ರಿ, ಶೇರ್ ಮಾಡ್ರಿ. ಯಾರು ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ಲಾಕತ್ತೀರಿ, ದಯವಿಟ್ಟು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. ಕತೆ ನೋಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು. Thank you for watching.